ಹಾಗಾದ್ರೆ ಒಂದು ಜನ್ಮದಲ್ಲಿ ಮಾಡಿದಂತಹ ನೋವು, ಇನ್ನೊಬ್ಬರಿಗೆ ಕೊಟ್ಟ ನೋವು, ಅದನ್ನು ನಾವು ಅನುಭವಿಸಲೇ ತೀರಬೇಕು. ಹಾಗಾದ್ರೆ ಒಂದು ಬಿಂದು ಕಾಮಧೇನುವಿಗೆ ಒಂದು ತಪ್ಪಿ ತಾಗಿಸಿದಂತಹ ಪ್ರಾರಬ್ಧ ಕರ್ಮಕ್ಕೆ ಅಂತಹ ಪುಣ್ಯಾತ್ಮನಾದಂತಹ ಭೀಷ್ಮಾಚಾರ್ಯರೇ ಹಾಗೆ ಅನುಭವಿಸಲಿಕ್ಕೆ ಇನ್ನೂ ಉಂಟು ಅಂತ ಆದ್ಮೇಲೆ ಮನುಷ್ಯರ ಗತಿ ಏನು ಅಂತ ನಾವು ಮುಂದೆ ಆಲೋಚನೆ ಮಾಡಬೇಕು. ಅಂತಹ ಸಂದರ್ಭದಲ್ಲಿ ಪ್ರಾರಬ್ಧ ಅನ್ನುವಂಥದ್ದು ಯಾರನ್ನೂ ಬಿಡಲಿಲ್ಲ. ಈ ಶನಿ ಅಂತ ಹೇಳ್ತೇವೆ, ಇದು ಪ್ರಾರಬ್ಧ ಕರ್ಮ. ನವಗ್ರಹರು ನಮಗೆ ಸುಖ ದುಃಖವನ್ನು ಹಂಚುವಂತಹ ಕೆಲಸ ಮಾತ್ರ ಮಾಡ್ತಾರೆ ಹೊರತು ಅವರಿಗೆ ಎಕ್ಸ್ಟ್ರಾ ಏನು ಮಾಡ್ಲಿಕ್ಕೆ ಆಗುವುದಿಲ್ಲ. ಮೇ ಈ ಜನ ಬಜಿ ಪಾಪವಾದ ಪಶುರ ಲೆಕ್ಕ ಉಂಟು ಅಂಜಾದು ಪುರಗ ಮೇರ್ನ ಒಂಜಿ ಕಷ್ಟ ಯಾನು ರಿಡಕ್ಷನ್ ಕೊರತು ಬೇರೆ ಕಷ್ಟ ಕೊರತೆ ಇತ್ತಲ್ಲ ಎಂಚ ಅನ್ನುವಂತಹ ಸ್ವಂತ ನಿರ್ಧಾರ ತಕೊಳ್ಳಿಕ್ಕೆ ನವಗ್ರಹರಿಗೂ ಆಗುವುದಿಲ್ಲ. ಅಥವಾ ಇವ ಒಂದು ಮಹಾ ದೈವಭಕ್ತ, ಇವನ ಹಣೆಬರದಲ್ಲಿರುವಂತಹ ಕಷ್ಟವನ್ನು ಸ್ವಲ್ಪ ರಿಯಾಯಿತಿ ಮಾಡಿ, ನೂರು ಪರ್ಸೆಂಟ್ ಕಷ್ಟ ಇದ್ರೆ ಅದನ್ನು ನಲವತ್ತು ಪರ್ಸೆಂಟ್ ರಿಯಾಯಿತಿ ಮಾಡಿ ಸಿಕ್ಸ್ಟಿ ಪರ್ಸೆಂಟ್ ಮಾತ್ರ ಕಷ್ಟ ಕೊಡ್ತೇನೆ ಅಂತ ಹೇಳಿದ್ರೆ ಅದು ಕೂಡ ಅಧಿಕಾರ ಇಲ್ಲ ನವಗ್ರಹರಿಗೆ. ಹಾಗಾದ್ರೆ ನಾವು ಅನುಭವಿಸುವಂತಹ ಏನೆಲ್ಲ ಸುಖ ದುಃಖಗಳಿವೆಯೋ ಎಲ್ಲದಕ್ಕೂ ಕೂಡ ನಾವೇ ಕಾರಣ. ನಮ್ಮ ನಮ್ಮ ಪ್ರಾರಬ್ಧ ಕರ್ಮದಿಂದ ಆ ಪ್ರಾರಬ್ಧ ಕರ್ಮದ ರಿಸಲ್ಟ್, ಫಲಿತಾಂಶವನ್ನು ನಾವು ಸುಖ ದುಃಖದ ಮುಖಾಂತರವಾಗಿ ಅನುಭವಿಸಲಿಕ್ಕೆ ಸಿಗ್ತದೆ. ಪುಣ್ಯ ಜಾಸ್ತಿ ಇದ್ರೆ ಸುಖ ಜಾಸ್ತಿ, ಪಾಪಕರ್ಮ ಆವರಣೆ ಇದ್ರೆ ಸ್ವಲ್ಪ ದುಃಖ ಪಡುವಂತಹ ವ್ಯವಸ್ಥೆ. ಇದು ಜಗದ ನಿಯಮ, ಇದನ್ನು ಯಾರಿಂದಲೂ ತಪ್ಪಿಸಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಸಂದರ್ಭದಲ್ಲಿ ಏನೇನೆಲ್ಲ ಆ ಪ್ರಕೃತಿಯ ಆಟ, ಅಂತಹ ಸಂದರ್ಭದಲ್ಲಿ ಕೋಟ್ಯಾಧಿಪತಿಗಳು ಇದ್ದಂತಹ ಸಂದರ್ಭದಲ್ಲಿ ಅವರು ವಿನಾಕಾರಣ, ಒಂದು ನಮ್ಗೆ ವಿನಾಕಾರಣ ಅಂತ ಕಾಣ್ತಾರೆ, ಏನಾದ್ರೂ ಕಾರಣ ಇಲ್ಲದೆ ಕಾರ್ಯ ಇಲ್ಲ ಅಂತ ಅಂತವರು ಏನೊಂದು ಕಷ್ಟ ಬಂದರೂ ಕೂಡ ಎದುರಿಸುವಂತಹ ತಾಕತ್ತು ಅವರಿಗೆ ಇರ್ತದೆ. ಆದ್ರೆ ಆ ವಿಷಗಳಿಗೆ ಅನ್ನುವಂಥದ್ದು ಅದರಿಂದ ನಾವು ತಪ್ಪಿಸಿಕೊಳ್ಳಬೇಕು, ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಸ್ಥಿತಿ ಬರ್ತದೆ. ಆದ್ರಿಂದ ಇಂತಹ ಸಂದರ್ಭದಲ್ಲಿ ನಾವು ಹೃದಯ ವಿಚಲಿತ ಆಗುವಾಗ ಸೈಕಾಲಜಿಯವರು ಒಂದು ಒಳ್ಳೆ ಐಡಿಯಾವನ್ನು ಹೇಳಿದ್ದಾರೆ. ಈಗಲೇ ಆತ್ಮಹತ್ಯೆ ಮಾಡಿಕೊಳ್ಬೇಕು ಅಂತ ನನ್ಗೆ ವೈರಾಗ್ಯ ಬಂದ್ರೆ ಸೀದಾ ಹೊರಡ್ತೇವೆ ನಾವು. ಆ ಹಗ್ಗವನ್ನು ತಕೊಳ್ಳುವಂತಹ ಸಂದರ್ಭದಲ್ಲಿ ಬದುಕಬೇಕು ಅಂತ ಆಸೆ ಆಗ್ತದೆ. ಅದು ಆತ್ಮಹತ್ಯೆ ಅಷ್ಟು ಸುಲಭ ಅಲ್ಲ. ನೋಡ, ನೀರಿನಲ್ಲಿ ಮುಳುಗಿ ನೋಡುವ, ಉಸಿರು ಕಟ್ಟಿದಾಗ ನಿಮಗೆ ಗೊತ್ತಾಗ್ತದೆ ಎಷ್ಟು ಕಷ್ಟ ಉಂಟು ಅಂತ. ನಿರ್ಧಾರ ತಕೊಂಡಾಗ್ತದೆ, ಇನ್ನು ಬದುಕುವ ಆಸೆ ಇರ್ತದೆ, ಆಗುವುದಿಲ್ಲ. ಇದು ಪ್ರೇತ ಆಗುವಂಥದ್ದು. ಯಾಕೆಂತ ಹೇಳಿದ್ರೆ ಆ ಆತ್ಮಕ್ಕೆ ಪರಿಪೂರ್ಣತೆ ಆಗ್ಲಿಲ್ಲ, ಇನ್ನು ಲೋನು ಬಾಕಿ ಉಂಟು ಈ ಭೂಲೋಕದ್ದು. ಹಾಗಾದ್ರೆ ಅದನ್ನು ಅನುಭವಿಸಿಯೇ ತೀರಬೇಕು ಅಂತ ಹೇಳುವಾಗ ಅರ್ಧದಲ್ಲಿ ನಾವು, ವಿಶೇಷವಾಗಿ ಅರ್ಧದಲ್ಲಿ ನಾವು ಒಂದು ಏನು ರಿಸೈನ್ ಕೊಟ್ರೆ ಪಿ ಎಫ್ ಇಲ್ಲ, ಗ್ರಾಚ್ಯುಟಿ ಇಲ್ಲ, ಏನೂ ಇಲ್ಲ. ಆದ್ರೆ ರಿಟೈರ್ ಆಗಿಬಿಟ್ರೆ, ರಿಟೈರ್ ಆದ ನಂತರ ಸಹ ನಮಗೆ ಅದರದ್ದು ಪೆನ್ಷನ್ ಎಲ್ಲ ಬರ್ತಾ ಇರ್ತದೆ. ಹಾಗಾದ್ರೆ ಯಾವುದೇ ಕಾರಣಕ್ಕೆ ಪಲಾಯನವಾದ ಮಾಡಬಾರದು, ನಾವು ಸೋಲ್ಬಾರದು. ಅಂತಹ ಸಂದರ್ಭದಲ್ಲಿ ಆತ್ಮಹತ್ಯೆ ಮಹಾಪಾಪ ಅನ್ನುವಂಥದ್ದು ಅದಕ್ಕೆ. ಆದ್ರಿಂದ ಅಂತಹ ಸಂದರ್ಭದಲ್ಲಿ ಆ ಆತ್ಮದ ಪರಿಪೂರ್ಣತೆ ಇರುವಾಗ ಸೈಕಾಲಜಿ ಅವರೊಂದು ಒಳ್ಳೆ ವೈದ್ಯರು ಹೇಳ್ತಾರೆ, ನಿನಗೆ ಆತ್ಮಹತ್ಯೆ ಮಾಡಬೇಕು ಅಂತ ಮನಸ್ಸಾದಾಗ ಏನಿಲ್ಲ, ಒಂದರಿಂದ ನೂರರ ತನಕ ನೀನು ಕೌಂಟ್ ಮಾಡು ಸಾಕು. ಆಗ ಆ ವಿಷಗಳಿಗೆ ತಪ್ಪಿ ಹೋಗ್ತದೆ. ತಪ್ಪಿ ಹೋದಂತಹ ಸಂದರ್ಭದಲ್ಲಿ ಮನ ಪರಿವರ್ತನೆ ಆಗ್ತದೆ, ಇನಿ ಬೊಚ್ಚಿ ಎಲ್ಲ ಸೈಕ ಅಂತ. ಅಂತಹ ಸಂದರ್ಭದಲ್ಲಿ ಈ ಪರಿವರ್ತನೆ ಎಲ್ಲ ಸೈಯಾರ ಆಪುಜಿ, ಮತ್ತೆಲ್ಲ ಅದಕ್ಕೆ ಸೊಲ್ಯೂಷನ್ ಸಿಗ್ತದೆ. ಆದ್ರಿಂದ ಯಾವುದೇ ಟೆನ್ಷನ್ ಆಗ್ಲಿ, ಒರಿಯಗೆ ಕೆತ್ತಂಡೆ ಕೊರಡೊಂದು ತೋಜಿಂಡ ಟೆನ್ಷನ್ ಮಲ್ಕೊಚ್ಚಿ ನೂರು ಸಲ ಗೆತ್ತಲೆ, ಆಗ ಕೆತ್ತಂಡೆ ಕೊರ್ರೆ ಆಪುಜಿ, ಆ ವಿಷಗಳಿಗೆ ತಪ್ಪಿ ಹೋಗ್ತದೆ. ಆದ್ರಿಂದ ಕಾಲಾಯ ತಸ್ಮೈ ನಮಃ. ಕೆಲವೆಲ್ಲ ಆತ್ಮಹತ್ಯೆಗೆ ಕಾರಣ ಅದೇ ಆಗುದು. ಆ ವಿಷಗಳಿಗೆ ನಾವು ಜಾಯಿನ್ ಆದ್ರೆ ಅಥವಾ ಸೇರಿಕೊಂಡ್ರೆ ಹೇಳಲಿಕ್ಕೆ ಸುಲಭ, ಪ್ರಾರಬ್ಧ ಕರ್ಮ ಹಾಗೆ ಬಿಡುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಇನ್ನೂ ಬದುಕುವ ಅಂತ ಕಾಣ್ತದೆ, ಆದ್ರೆ ಕೈ ಮೇಲೆ ಹೋಗುವುದಿಲ್ಲ. ಯಾಕೆ ಹೇಳುದು ಅಂತ ಹೇಳಿದ್ರೆ ಇದೆಲ್ಲ ಗೊತ್ತಿರ್ಲಿ. ಈ ಗೊತ್ತಿದ್ದಾಗ ಬಾಕಿದ್ದವರಿಗೆ ಹೇಳಿದಾಗ ಅದರ ಬಗ್ಗೆ ಭಯ ಇರಲಿ. ಆತ್ಮಹತ್ಯೆ ಸುಲಭ ಅಲ್ಲ ಅನ್ನುವಂತ ಭಯ ಇದ್ರೆ ಅಷ್ಟಾದ್ರೂ ಸ್ವಲ್ಪ ಜೀವ ಉಳಿಲಿ ಅನ್ನುವಂಥದ್ದು ನಮ್ಮ ಆಸೆ. ಆದ್ರಿಂದ ದುಡುಕಬಾರದು ಯಾವಾಗ್ಲೂ. ಒಂದರಿಂದ ನೂರರ ತನಕ ಲೆಕ್ಕ ಮಾಡಿ, ಆಗ ಲೆಕ್ಕ ಮಾಡಿದಾಗ ಆ ಮನ ಪರಿವರ್ತನೆ ಆಗ್ತದೆ, ಬೊಕ್ಕ ದುಃಖ ಅಂತ ಆಗ್ತದೆ, ದುಃಖ ವೈಕಲೋಜಿ ಸೊಲ್ಯೂಷನ್ ಅಂತ ಆಗ್ತದೆ. ಆ ಸಿ ಜೆ ರಾಯರು ಒಂದರಿಂದ ನೂರು ಕೌಂಟ್ ಮಾಡ್ತಿದ್ರೆ ಪಾಪ ಇವತ್ತು ಇರ್ತಿದ್ರು. ಜಗತ್ತಲ್ಲಿ ಪರಿಹಾರ ಇಲ್ಲದ ಸಮಸ್ಯೆಯೇ ಇಲ್ಲ, ಯಾವುದೇ ಸಮಸ್ಯೆಗೆ ಪರಿಹಾರ ಇದ್ದೇ ಇದೆ. ಆದ್ರಿಂದ ಎಂಥದಕ್ಕೂ ಕೂಡ ಒಂದು ಪರಿಹಾರ ಅನ್ನುವಂಥದ್ದು ಇದ್ದೇ ಇದೆ. ಚಿಕ್ಕಮಗಳೂರಿನಲ್ಲಿ ಎಷ್ಟು ನೂರಾರು ಜನಕ್ಕೆ ಒಂದು ಆಹಾರವನ್ನು ಕೊಟ್ಟವ, ಎಷ್ಟೋ ಜನಕ್ಕೆ ಉದ್ಯೋಗವನ್ನು ಕೊಟ್ಟವ ನೇತ್ರಾವತಿಗೆ ಒಂದು ಹಾರಬೇಕ, ಇದೆಲ್ಲ ಪ್ರಾರಬ್ಧ. ಹಾಗಾದ್ರೆ ಇಂತಹ ಸಂದರ್ಭದಲ್ಲಿ ಈ ಪ್ರಾರಬ್ಧಕ್ಕೆ ಎಲ್ಲ ಕಾರಣ ಯಾರು ಅಂತ ಹೇಳಿದ್ರೆ ನವಗ್ರಹ. ಕೃಷ್ಣನನ್ನು ಕೂಡ ಬಿಡ್ಲಿಲ್ಲ, ಸಿದ್ಧಾರ್ಥ ಎಲ್ಲ ಬಿಡುವ, ಸೀಜೇರ ಎಲ್ಲ ಬಿಡುವ, ಕೃಷ್ಣನನ್ನು ಬಿಡ್ಲಿಲ್ಲ, ರಾಮನನ್ನು ಬಿಡ್ಲಿಲ್ಲ. ಅವರೇನು ಆತ್ಮಹತ್ಯೆ ಮಾಡಿಕೊಂಡ್ರ ಕಷ್ಟ ಬಂತು ಅಂತ ಹೇಳಿ. ಅಂತಹ ಸಂದರ್ಭದಲ್ಲಿ ಹದಿನಾಲ್ಕು ವರ್ಷ ವನವಾಸ ಶ್ರೀರಾಮನಿಗೆ ಏನು ತಮಾಷೆಯು, ಹನ್ನೆರಡು ವರ್ಷ ಪಾಂಡವರಿಗೆ ವನವಾಸ ಏನು ತಮಾಷೆಯು. ಅಜ್ಞಾತವಾಸ, ಅಜ್ಞಾತವಾಸ ಅಂತ ಹೇಳಿದ್ರೆ ಯಾರೂ ಅವರ ಗುರುತ ಹಿಡಿಬಾರದು. ನಳದಮಯಂತಿಯ ಕಥೆಯಲ್ಲಿ ಆ ಕಥೆ ಬರ್ತದೆ.
ಆ ನಳ ಶನಿಯ ದಶೆಯಿಂದಾಗಿ, ತುಳುವಲ್ಲಿ ಹೇಳುವುದಿಲ್ಲ ನಾವು ಬರ್ಬಾತಾಯಿ ಅಂತ, ಅಂತಹ ಸ್ಥಿತಿ ಬರ್ತದೆ ಅವನಿಗೆ. ಒಂದು ಜೂಜು, ಗ್ಯಾಂಬ್ಲಿಂಗ್ ಅಂತ ಹೇಳ್ತೇವೆ. ರಾಜನೀತಿ ಅನ್ನುವಂಥದ್ದುಂಟು. ರಾಜನೀತಿಯಲ್ಲಿ ಒಂದು ರೂಲ್ಸ್ ಉಂಟು. ಒಂದು ರಾಜ ಇನ್ನೊಂದು ರಾಜನನ್ನು ಪಗಡೆ ಆಟಕ್ಕೆ, ಗ್ಯಾಂಬ್ಲಿಂಗಿಗೆ ಅಲ್ಲ, ಜೂಜು ಅಲ್ಲ, ಪಗಡೆ, ನಾವು ಚೆಸ್ ಅಂತ ಏನು ಹೇಳ್ತೇವೆ, ಆ ಚೆಸ್ಸಿಗೆ ಕರೆದ್ರೆ ಚದುರಂಗ ಆಟ ಅಂತ ಹೇಳ್ತೇವೆ, ಪಗಡೆ ಆಟ. ಅದಕ್ಕೆ ಕರಿಬೇಕು. ಕರೆದಾಗ ಅವನು ಇಲ್ಲ ನಾನು ಆಡುದಿಲ್ಲ ಅಂತ ಹೇಳಿದ್ರೆ ಅದು ಪಲಾಯನವಾದ, ಅವ ಹೇಡಿ ಅಂತ ಲೆಕ್ಕ, ಕಾಯರ್ ಅಂತ ಲೆಕ್ಕ, ಅದು ಘೋಷಣೆ ಆಗ್ತದೆ. ಒಂದು ರಾಜ ಇನ್ನೊಂದು ರಾಜನನ್ನು ಕರೆಯುವಾಗ ಅವ ಪಗಡೆಗೆ ಬರಲಿಲ್ಲ ಅಂತೆ, ರಣಹೇಡಿ ಅವ ಅಂತ ಅವನಿಗೆ ಪಟ್ಟ ಸಿಗ್ತದೆ. ಆದ್ರಿಂದ ಪಗಡೆಗೆ ಯಾರಾದ್ರೂ ಕರೆದ್ರೆ ಹೋಗ್ಲೇಬೇಕು. ಅದಕ್ಕೋಸ್ಕರ ಶಕುನಿ ಕರೆದದ್ದು ಪಾಂಡವರನ್ನು. ಧರ್ಮರಾಯನಿಗೆ ಧರ್ಮ ಗೊತ್ತುಂಟು, ಧರ್ಮ ತಪ್ಪಿದವನಲ್ಲ ಅವ. ಆದ್ರಿಂದ ಪಗಡೆ ಆಡ್ಲೇಬೇಕಾದಂತ ಅನಿವಾರ್ಯತೆ ಅವನಿಗೆ ಬಂತು. ಜೂಜು ಅಂತ ಹೇಳ್ತೇವೆ. ಅವನ ತಂದೆಯನ್ನೇ, ಕಾಶಿರಾಜನನ್ನೇ ಕೊಂದು ಅವನ ಎಲುಬಿನಲ್ಲಿ ಆ ಡೈಸ್ ಅಂತ ಹೇಳ್ತೇವೆ ನಾವು, ಲೂಡಾಡುವಾಗ ಹಾಕ್ತೇವಲ್ಲ, ಒಂದರಿಂದ ಆರು ಬರ್ತದೆ, ಅದು ಅವನ ಎಲುಬು, ತಂದೆಯ ಎಲುಬು. ಅದು ಅವ ಹೇಳಿದ ಹಾಗೆ ಕೇಳ್ತದೆ. ಮಹಾ ಮಾಂತ್ರಿಕ ಮಾಟಗಾರ ಶಕುನಿ. ಅಂತಹ ಸಂದರ್ಭದಲ್ಲಿ ಆಜಿ ಬರಡು ಅಂತ ಹೇಳಿದ್ರೆ ಆರು ಬರ್ತಾ ಇತ್ತು, ಮೂಜಿ ಬರಡು ಅಂತ ಹೇಳಿದ್ರೆ ಮೂರು ಬರ್ತಾ ಇತ್ತು. ಹೀಗೆ ಪಾಂಡವರು ಸೋತದ್ದು. ಹಾಗಾದ್ರೆ ಈ ನಳನನ್ನು ಅವನ ಕಸಿನ್, ಅಣ್ಣನ ಮಗ ಪುಷ್ಕರ ಅಂತ ಅವನ ಹೆಸರು, ಕರೀತಾನೆ ಜೂಜಾಟಕ್ಕೆ ಬಾ ಅಂತ. ಅಂದ್ರೆ ನಳನಲ್ಲಿ ಸಿಕ್ಕಾಪಟ್ಟೆ ಸಂಪತ್ತು ಇತ್ತು, ಇವನಲ್ಲಿ ಇರಲಿಲ್ಲ. ಜೂಜಿನಲ್ಲಿ ಅವ ಎತ್ತಿದ ಕೈ ಪುಷ್ಕರ. ಅಕ್ಷವಿದ್ಯೆ ಗೊತ್ತಿತ್ತು, ಅಶ್ವವಿದ್ಯೆ ಬೇರೆ, ಅಕ್ಷವಿದ್ಯೆ ಬೇರೆ. ಅಕ್ಷ ಅಂತ ಹೇಳಿದ್ರೆ ಕಣ್ಣು, ಅಕ್ಷವಿದ್ಯೆ ಅಂತ ಹೇಳಿದ್ರೆ ಎದುರು ಎದುರಿನವರು ಏನು ಮಾಡ್ತಿದ್ದಾನೆ, ಯಾವ ನಂಬರ್ ಹಾಕ್ತಾನೆ, ಏನು ಮಾಡ್ತಾನೆ, ಎಲ್ಲವೂ ಕೂಡ ಗೊತ್ತಾಗ್ತಿತ್ತು. ಇದು ಅಕ್ಷವಿದ್ಯೆಯ ಬಗ್ಗೆ ಅರ್ಥ ಆಗುವ ರೀತಿಯಲ್ಲಿ ಹೇಳುವುದಾದ್ರೆ, ಇಸ್ಪೀಟ್ ಆಟ ಯಾರು ಆಡಬಾರದು ಅದನ್ನು, ಆದ್ರೆ ಬೆಟ್ಟಿಂಗ್ ಮಾಡಬಾರದು, ಮನೋರಂಜನೆಗೆ ಆಡಬಹುದು. ಕತ್ತೆ ಇಲ್ಲ, ಕತ್ತೆ ಡಾಗ್ ಅಥವಾ ಬ್ಯಾಂಕ್ ಇಂಥದ್ದೆಲ್ಲ ಆಟದಲ್ಲಿ ಏನು ದೋಷ ಇಲ್ಲ. ಆದ್ರೆ ಅದರಲ್ಲಿ ಬೆಟ್ಟಿಂಗ್ ಮಾಡಬಾರದು, ಜೂಜು ಮಾಡಬಾರದು. ಹಾಗೆ ಆಡುವಾಗ ಎದುರಿನ ಆ ಹಿಡ್ಕೊಂಡವನಿಗೆ ಮಾತ್ರ ಅದು ನಂಬರ್ ಎಲ್ಲ ಕಾಣುದು, ಅವನ ಎದುರಿದ್ದವನಿಗೆ ಎಲೆಯ ಹಿಂಬದಿ ಕಾಣ್ತದೆ. ಆ ಇಸ್ಪಿಟಿ ಎಲ್ಲ ಹಿಂಬದಿಯಲ್ಲಿ ಖಾಲಿ ಡಿಸೈನ್ ಮಾತ್ರ ಇರ್ತದೆ, ಅದು ಯಾವ ಕಾರಣದಿಂದ ಗೊತ್ತಿರುವುದಿಲ್ಲ. ಆದ್ರೆ ಅಕ್ಷವಿದ್ಯೆಯಲ್ಲಿ ಅದು ನಾಲ್ಕು ಆರಟಿನ ಅಥವಾ ಎಂಟು ಕ್ಲಾವರ ಇದೆಲ್ಲ ಹಿಂದಿನ ಎದುರಿನವರು ಕೂತ್ಕೊಂಡವನಿಗೂ ಕೂಡ ಗೊತ್ತಾಗ್ತಾ ಇತ್ತು. ಇದು ಅಶ್ವವಿದ್ಯೆ, ಅಕ್ಷವಿದ್ಯೆ, ಕಣ್ಣಿನಲ್ಲಿ ಕಾಣುವಂಥದ್ದು. ಹಾಗಾದ್ರೆ ಎಂತ ಎಲ್ಲ ವಿಷಯವೂ ಕೂಡ ಎಲ್ಲ ಕಣ್ಣಿನಲ್ಲಿ ಕಾಣ್ತಾ ಇತ್ತು. ಇದು ಅಕ್ಷವಿದ್ಯೆ ಪುಷ್ಕರನಿಗೆ ಇತ್ತು. ನಳ ನನ್ನನ್ನು ಕರೀತಾನೆ, ಬರುದಿಲ್ಲ ಹೇಳಿದ್ರೆ ಧರ್ಮ ಸಂಕಟ, ಬರ್ತೇನೆ ಅಂತ ಹೇಳಿ ಪಗಡೆ ಆಟಕ್ಕೆ ಬರ್ತಾನೆ. ಆಗ ಬೆಟ್ಟಿಂಗ್ ಮಾಡ್ತಾನೆ. ಬೆಟ್ಟಿಂಗ್ ಮಾಡುವಾಗ ಎಲ್ಲವನ್ನು ಕಳ್ಕೊಳ್ತಾನೆ. ಕೊನೆಗೆ ಇವ ಮೂರ್ಖ ರಾ ರಾಜ್ಯವನ್ನು ಇಡ್ತಾನೆ, ಸಂಪತ್ತನ್ನೆಲ್ಲ ಇಡ್ತಾನೆ. ಈ ಪುಷ್ಕರನಿಗೆ ಅಕ್ಷವಿದ್ಯೆ ಇದ್ದಿದ್ರಿಂದ ಅವ ಏನು ಚಲಾವಣೆ ಮಾಡ್ತಾನೆ ಅನ್ನುವಂಥದ್ದು ಇವನಿಗೆ ಮೊದಲೇ ತಿಳಿಯುವಂತ ತಾಕತ್ತು ಇದ್ದಿದ್ರಿಂದ ಅದಕ್ಕೆ ಪ್ರಿಪರೇಷನ್ ಮಾಡಿಯೇ ಇವ ಮುಂದಿನ ಆಟವನ್ನು ಆಡ್ತಾ ಇದ್ದ. ಎಲ್ಲವನ್ನು ಸೋಲ್ತಾನೆ, ಕಳ್ಕೊಳ್ತಾನೆ. ರಾಜ್ಯವನ್ನು, ಬೆಳ್ಳಿ ಬಂಗಾರವನ್ನು ಕಳ್ಕೊಂಡು ಕಾಡಿಗೆ ಹೊರಡುತ್ತಾನೆ. ಇವನ ಕಂಡೀಷನ್ ಅದು, ಇಲ್ಲಿಂದ ಹೋಗಬೇಕು ನೀನು. ಮೋಸದಿಂದ ಪಗಡೆ ಆಡಿ ಅವನನ್ನು ಕಳಿಸ್ತಾನೆ. ಕಳಿಸಿದಾಗ ದಮಯಂತಿ ಕೂಡ ನಳನೊಟ್ಟಿಗೆ ಬರ್ತಾನೆ. ನಿಮ್ಮನ್ನು ಬಿಟ್ಟು ನಾನಿಲ್ಲ, ಸುಖದ ಸುಪ್ಪತ್ತಿಗೆ ನನಗೆ ಬೇಡ, ನಿಮ್ಮ ಕಾಲಬುಡವೇ ನಮಗೆ ಸುಖ ಅಂತ ಹೇಳಿ ದಮಯಂತಿಯು ನಳ ನಳನೊಟ್ಟಿಗೆ ಹೊರಡುತ್ತಾನೆ. ಹೊರಡುವಾಗ ಇವ ಹೇಳ್ತಾನೆ, ನೀನು ತಾಯಿ ಮನೆಗೆ ಹೋಗು, ನಿನ್ಗೆ ಈ ಕಷ್ಟ ಎಲ್ಲ ಬರದದ್ದಲ್ಲ ಅಂತ. ಒಂದು ಸಮಯದಲ್ಲಿ ಒಂದು ಗಂಧರ್ವನಿಗೆ ನಳ ಉಪಕಾರ ಮಾಡಿದ್ದ. ಆ ಗಂಧರ್ವ ಕೇಳ್ತಾನೆ, ಉಪಕಾರಕ್ಕೆ ನಾನು ಏನು ಪ್ರತ್ಯುಪಕಾರ ಮಾಡಬೇಕು ಅಂತ ಕೇಳಿರ್ತಾನೆ. ಆಗ ನಳ ಹೇಳಿರ್ತಾನೆ, ಸಮಯ ಬರುವಾಗ ನಾನು ಕೇಳ್ತೇನೆ ಅಂತ ಹೇಳುವಾಗ ಗಂಧರ್ವ ಹೇಳ್ತಾನೆ, ಆ ಸಮಯ ಬರುವಾಗ ನನ್ನನ್ನು ಒಮ್ಮೆ ಮನಸ್ಸಿನಲ್ಲಿ ಎಣಿಸಿದ್ರೆ ಸಾಕು, ನೀನು ಇದ್ದಲ್ಲಿ ನಾನು ಬಂದು ನಿನ್ನ ಉದ್ದೇಶವನ್ನು ಕೈಗೂಡಿಸಿಕೊಡ್ತೇನೆ ಅಂತ ವಚನ ಕೊಟ್ಟಿದ್ದಾನೆ ಆ ಗಂಧರ್ವ. ಇವ ಏನು ದಮಯಂತಿ ಏನು ಮಾಡಿರ್ತಾಳೆ ಅಂತ ಹೇಳಿದ್ರೆ, ಗಂಡನ ಕೂಡ ಗೊತ್ತಿರ್ತದೆ, ಗಂಡ ನನಗೆ ಕಷ್ಟ ಕೊಡುವುದಿಲ್ಲ, ಆದ್ರಿಂದ ನಾನು ಮಲಗಿದ್ದಾಗ ನನ್ನನ್ನು ಒಬ್ಬಳನ್ನೇ ಬಿಟ್ಟು ಹೋದ್ರೆ ಇವ ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಇವಳು ದಮಯಂತಿ ತನ್ನ ಸೆರಗಿಗೆ ಅವನ ಶಲ್ಯ ಅಂದ್ರೆ ಅವನ ಹೆಗಲ ಬಟ್ಟೆಯ ತುದಿಗೆ ಇವಳ ಒಂದು ಸೆರಗಿನ ತುದಿಯನ್ನು ಕಟ್ಟಿ ಇಡ್ತಾಳೆ. ಆಗ ಸ್ವಲ್ಪ ಮೂಮೆಂಟ್ ಆದ್ರೂ ಕೂಡ ಅವನಿಗೆ ಎಚ್ಚರ ಆಗ್ತದೆ ನಿದ್ರೆ ಬರುವಾಗ. ಇವ ಮಲಗಿರ್ತಾನೆ, ಗಂಧರ್ವನನ್ನು ಎಣಿಸ್ತಾನೆ. ಗಂಧರ್ವ ಬರ್ತಾನೆ, ಏನು ನಳ, ನನ್ನನ್ನು ಯಾಕೆ ನೀನು ಸ್ಮರಣೆ ಮಾಡಿದ್ದಿ ಅಂತ ಹೇಳುವಾಗ ಗಂಧರ್ವನ ಸಹಾಯದಿಂದ ಆ ಸೆರಗಿಗೆ ಹಾಕಿದಂತ ಗಂಟು ಚಲನೆ ಆಗದ ರೀತಿಯಲ್ಲಿ ಇವನ ಆ ಒಂದು ಏನು ಶಾಲು ಅದನ್ನು ತುಂಡು ಮಾಡ್ತಾನೆ. ಪಾಪ ದಮಯಂತಿಗೆ ಗೊತ್ತಾಗುದಿಲ್ಲ. ಗಂಧರ್ವನ ಹತ್ರ ಹೇಳ್ತಾನೆ, ನನ್ನ ಹೆಂಡತಿ ದಮಯಂತಿ ಇವಳು, ಇವಳನ್ನು ಸುರಕ್ಷಿತವಾಗಿ ಇವಳ ತಾಯಿ ಮನೆಗೆ ಬಿಟ್ಟು ಬಂದ್ರೆ ಅದೇ ನೀನು ನನಗೆ ಮಾಡಿದಂತ ಪ್ರತ್ಯುಪಕಾರ ಅಂತ ನಾನು ಎಣಿಸ್ತೇನೆ ಅಂತ ಹೇಳುವಾಗ ಗಂಧರ್ವ ಆಯ್ತು ಅಂತ ಹೇಳ್ತಾನೆ. ವಿಸ್ಮಯ ಲೋಕದಿಂದ ಮಾಯಾವಿದ್ಯೆಯಿಂದ ದಮಯಂತಿಯನ್ನು ಅವಳ ತಂದೆಯ ಮನೆಗೆ ಮುಟ್ಟಿಸಿ ಬಿಡ್ತಾನೆ. ನಳ ಅವಳನ್ನು ಬಿಟ್ಟು ಮುಂದ ಮುಂದುವರಿದಂತಹ ಸಂದರ್ಭದಲ್ಲಿ ಈ ಒಂದು ಕಾನನದಲ್ಲಿ, ಕಾಡಿನಲ್ಲಿ ಸುತ್ತ ಅಗ್ನಿ, ಅದರ ಮಧ್ಯದಲ್ಲಿ ಒಂದು ಹಾವು ಚೀರಾಡ್ತಾ ಉಂಟು, ಕಾಪಾಡಬೇಕು ಅಂತ. ಕಾರ್ಕೋಟಕ ವಿಷಜ್ವಾಲೆ ಇರುವಂತ ಹಾವು ಅದು. ಆ ಒಂದು ಜೀವಿ ಆರ್ತನಾದದಿಂದ ಒದ್ದಾಡುವ ಸಂದರ್ಭದಲ್ಲಿ ನಳ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಆ ತುಂಡಾದ ಮೈರಾಸನ್ನು ಅಗ್ನಿಯ ಮಧ್ಯದಲ್ಲಿ ಹಾಕ್ತಾರೆ. ಮಧ್ಯದಲ್ಲಿ ಹಾಕಿದಾಗ ಹಾವು ಆ ಶಾಲನ್ನು ಕಚ್ಚುತ್ತದೆ. ಶಾಲಿನ ಸಹಾಯ ಮುಖಾಂತರವಾಗಿ ಅಗ್ನಿಯಿಂದ ಆ ಹಾವನ್ನು ರಕ್ಷಣೆ ಮಾಡ್ತಾರೆ. ರಕ್ಷಣೆ ಮಾಡಿದಂತಹ ಸಂದರ್ಭದಲ್ಲಿ ಆ ಕಾರ್ಕೋಟಕ ವಿಷಜ್ವಾಲೆ ಇರುವಂತಹ ಸರ್ಪ ರಕ್ಷಣೆ ಆಗ್ತದೆ. ಬಚವಾದಂತಹ ಸ ಘಟ ಸರ್ಪ ಇವನ ಕುತ್ತಿಗೆಯ ಹತ್ರ ಕಚ್ಚುತ್ತದೆ. ಕೊಡಪುನು ಅಂತ ಹೇಳ್ತೇವೆ. ಕುತ್ತಿಗೆಯ ಹತ್ತಿರ ಕಚ್ಚಿದಾಗ ಇವನ ದೇಹ ಇಡೀ ವಿಕಾರವಾಗಿ ಹೋಗ್ತದೆ, ಹಲ್ಲೆಲ್ಲ ಕೆಳಗೆ ಬರ್ತದೆ, ಕೋರೆದಾಡೆ ಅಂತ ಹೇಳ್ತೇವೆ ನಾವು. ಅಂತ ಕಣ್ಣು ವಿಕಾರ ಆಗ್ತದೆ, ಕಿವಿಯ ರಂಧ್ರ ದೊಡ್ಡದಾಗ್ತದೆ, ಉಗುರೆಲ್ಲ ತುಂಬಾ ದೊಡ್ಡದಾಗ್ತದೆ, ಬೆನ್ನು ಗೂನಾಗ್ತದೆ, ಆ ಉಗುರು ವಾಸನೆ ಬರಲಿಕ್ಕೆ ಪ್ರಾರಂಭ ಆಗ್ತದೆ. ಅವನನ್ನು ನೋಡಿದರೆ ಸಮೇತ ಯಾರಾದ್ರೂ ವಾಂತಿ ಮಾಡಬೇಕು, ಅಷ್ಟು ವಾಸನೆ, ನೋಡ್ಲಿಕ್ಕೆ ಅಷ್ಟು ವಿಕಾರ. ಆಗ ನಳ ಕೇಳುತ್ತಾರೆ, ಒಂದು ಉಪಕಾರ ಮಾಡಿದಕ್ಕೆ ನೀನು ನನಗೆ ಕೊಟ್ಟ ಬಹುಮಾನವ ಇದು ಅಂತ ಆ ಘಟಸರ್ಪದ ಹತ್ರ ಕೇಳಿದಾಗ ಸರ್ಪ ಹೇಳಿದಂತ ಮಾತು ನಮಗೆ ಮಾದರಿ. ಆ ಸರ್ಪ ಏನು ಹೇಳ್ತದೆ ಅಂತ ಹೇಳಿದ್ರೆ, ನಾನು ನಿನಗೆ ಕಚ್ಚಿ ಉಪದ್ರ ಮಾಡಿದಲ್ಲ, ಈಗ ನಿನಗೆ ನೋವಾಯ್ತಾ? ಇಲ್ಲಲ್ಲ, ನಾನು ಕಚ್ಚುದಾದ್ರೆ ನೀನು ಉಳಿಲಿಕ್ಕಿಲ್ಲ, ಈಗ ಅಷ್ಟು ವಿಷಜ್ವಾಲೆ ಇರುವಂತಹ ಹಲ್ಲು ಇದು. ಆದ್ರೆ ಈ ಹಲ್ಲಿನ ವಿಷಜ್ವಾಲೆಯಿಂದ ನಿನ್ಗೆ ನೋವು ಆಗದ ರೀತಿಯಲ್ಲಿ ನಿನ್ನ ದೇಹವನ್ನು ಹೀಗೆ ಮಾಡಿದೆ. ಯಾಕೆ ಗೊತ್ತಾ? ಈಗ ನೀನು ಯಾರತ್ರಾದ್ರೂ ನಳ ಅಂತ ಹೇಳು, ನಿನ್ನ ಗುರುತ ಯಾರಿಗೂ ಸಿಗುವುದಿಲ್ಲ. ಜೀವನದ ಪಾಠ ಏನು ಗೊತ್ತು? ನೀನು ಈಗ ಸೋತ ಕಡೆ, ನೀನು ಈಗ ಸೋತಿದ್ದಿ. ಶಾಸ್ತ್ರ ಏನು ಹೇಳ್ತದೆ ಅಂತ ಹೇಳಿದ್ರೆ, ಜಯಿಸುವಾಗ, ವಿನ್ನಾಗುವಾಗ ನಮ್ಮ ಮುಖ ಎಲ್ಲರಿಗೆ ಕಾಣಬೇಕು ಅಂತ ಶಾಸ್ತ್ರ ಕಾಣ್ತದೆ. ವಿಜಯೋತ್ಸವ ಮಾಡುವುದಿಲ್ವಾ ನಾವು? ಎಷ್ಟು ಚಿಕ್ಕ ಇಲೆಕ್ಷನ್ ಗೆದ್ರು ಕೂಡ, ಅಥವಾ ಒಂದು ಕ್ರಿಕೆಟ್ ಮ್ಯಾಚ್ ಅಂಡರಾಮಿನ ಒಂದು ರಬ್ಬರ್ ಬಾಲಿನ ಒಂದು ಮ್ಯಾಚ್ ವಿನ್ ಆಗಿ ಇಷ್ಟು ಚಿಕ್ಕ ಕಪ್ಪು ಸಿಕ್ಕಿದ್ರು ಕೂಡ ಸೈಕಲ್ ಅಲ್ಲಿ ಬೈಕಲ್ಲೆಲ್ಲ ಹೀಗೆ ಇಟ್ಕೊಂಡು ವಿಜಯೋತ್ಸವ ಮಾಡುವುದಿಲ್ವ ನಾವು? ಹಾಗಾದ್ರೆ ಒಬ್ಬ ಜಯಿಸಿದಾಗ ನಮ್ಮ ಮುಖ ಎಲ್ಲರಿಗೆ ಕಾಣಬೇಕು, ಒಬ್ಬ ಸೋತಾಗ ಅವನ ಮುಖ ಯಾರು ಕಾಣಬಾರದು. ನೋಡಿ, ಸಾಲ ತಕೊಂಡವ ಈ ರೋಡಿಂದ ಹೋಗಿ ಅಂಜಿದ ಕುರುಬಾಕಿಟ್ಟ ಹೋಗುದು ಅಂತ ಹೇಳುದಿಲ್ವ ನಾವು? ಮುಸುಕಿ ಹಾಕಿಕೊಂಡು ಹೋಗುವುದು ಅಂತ ಹೇಳುದಿಲ್ಲ. ಅದರ ಅರ್ಥ ಸೋತವನ ಗುರ್ತ ಯಾರಿಗೂ ಸಿಗಬಾರದು ಅನ್ನುವಂತ ಅಪೇಕ್ಷೆ ಆ ಸೋತವನ ಮನಸ್ಸು. ಹಾಗಾದ್ರೆ ನೀನು ಈಗ ಹೇಳುವಂತೆ ನಿನ್ನ ಮುಂಚಿನ ರೂಪ ತಾಳಿ ನಳ ಅಂತ ಹೇಳು, ನಿನ್ನ ಮರ್ಯಾದೆ ಮೂರು ಮುಕ್ಕಾಲಿಗೆ ಹರಾಜಾಗುವುದು.
ಹಾಗಾದ್ರೆ ನಿನ್ನ ರೂಪ ಹೀಗೆ ವಿಕಾರ ಯಾಕೆ ಮಾಡಿದ್ರು ಅಂತ ಹೇಳಿದ್ರೆ, ನೀನು ನಳ ಅಂತ ಯಾರು ಹೇಳಿದ್ರು ಈಗ ನಂಬುದಿಲ್ಲ. ಆದ್ರಿಂದ ಸೋತಾಗ ನಮ್ಮ ಪರಿಚಯ ಸಿಗಬಾರದು ಅನ್ನುವಂತ ಕಾರಣಕ್ಕೆ ನಾನು ನಿನ್ನನ್ನು ಮಾಡಿದೆ. ಇದು ನಿನಗೆ ತಪ್ಪು ಅಂತ ಕಂಡ್ರೆ ಈಗಲೇ ಹೇಳು, ಇನ್ನೊಮ್ಮೆ ಕಚ್ತೇನೆ, ನಿನ್ನ ಸ್ಫುರದ್ರೂಪ ನಿನ್ನ ಸೌಂದರ್ಯ ನಿನಗೆ ವಾಪಸ್ ಕೊಡ್ತೇನೆ ಅಂತ ಹೇಳುವಾಗ ನಳನಿಗೆ ಹೌದು ಅಂತ ಕಾಣುತ್ತದೆ. ಹೌದು, ನೀನು ಹೇಳಿದ್ದು ಸರಿ, ನಾನು ಈಗ ಎಲ್ಲವನ್ನು ಕಳ್ಕೊಂಡಿದ್ದೇನೆ, ಬರ್ಬಾದಾಗಿ ಹೋಗಿದ್ದೇನೆ. ಆದ್ರಿಂದ ನನ್ನನ್ನು ನಾನು ನಳ ಅಂತ ಹೇಳಿಕೊಂಡ್ರೆ ಯಾರೂ ನಂಬಲಿಕ್ಕಿಲ್ಲ, ನಾಯಿ ಬಿಟ್ಟಾರು ಕಚ್ಚಲಿಕ್ಕೆ ಮರಳೆ ವೈದೆ ಅಂತ ಹೇಳಿ. ಆದ್ರಿಂದ ಈಗ ನೀನು ನನಗೆ ಬಾಹುಕನ ರೂಪ ಕೊಟ್ಟದ್ದು ಅದು ಸರಿಯಾದಂತಹ ನಿರ್ಧಾರ, ಈ ರೂಪ ಕೊಟ್ಟದ್ದಕ್ಕೆ ಧನ್ಯವಾದ ಅಂತ ಹೇಳಿದಾಗ ಸರ್ಪ ಹೇಳ್ತಾನೆ, ಸರಿ ಈಗ ಬೇಡ ಅಂದ್ರೆ ನೀನು ನಿನ್ನ ಕಷ್ಟ ಕಳೆಯಿತು ಅಂತ ಯಾವಾಗ ಎಣಿಸ್ತೀಯೋ, ನಿನ್ನ ಚಕ್ರವರ್ತಿಯ ರೂಪ ನಿನಗೆ ಯಾವಾಗ ಬೇಕು ಅಂತ ನಿನಗೆ ಮನಸ್ಸಿಗೆ ಕಾಣುತ್ತದೆಯೋ ಆಗ ನನ್ನನ್ನೊಮ್ಮೆ ಸ್ಮರಣೆ ಮಾಡು. ಬೇರೆ ಯಾರಿಂದಲೂ ಅದನ್ನು ಸರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆಪರೇಷನ್ ಎಲ್ಲ ಮಾಡ್ಲಿಕ್ಕೆ ಹೋಗಬೇಡ, ಡಾಕ್ಟರ್ ಅಲ್ಲಿಗೆಲ್ಲ ಹೋಗಬೇಡ, ಸರಿಯಾಗುದಿಲ್ಲ ಅದು. ನನ್ನನ್ನೊಮ್ಮೆ ಸ್ಮರಣೆ ಮಾಡು, ನಾನು ಕಚ್ಚಿದಂತಹ ರಕ್ತ ಒಂದು ವಿಷವನ್ನು ಹಿಂದೆ ತಗೊಳ್ತೇನೆ, ನಿನಗೆ ಮುಂಚಿನ ಸ್ಫುರದ್ರೂಪವನ್ನು ನಿನಗೆ ನಾನು ದಯಪಾಲಿಸ್ತೇನೆ, ಮೂರು ಸಲ ಸ್ಮರಣೆ ಮಾಡಿದರೆ ಸಾಕು ಅಂತ ಹೇಳಿ ಆ ಹಾವು ಮಾಯ. ತದನಂತರ ನಳ ಬಂದು ಋತುಪರ್ಣ ಅನ್ನುವಂತಹ ಆ ಕಾನನ ದಾಟಿದ ಮೇಲೆ ಋತುಪರ್ಣನ ಒಂದು ಸಿಗ್ತದೆ ರಾಜ್ಯ. ನಳನಿಗೆ ಅಶ್ವವಿದ್ಯೆ ಗೊತ್ತಿತ್ತು. ಅಶ್ವವಿದ್ಯೆ ಎಂದರೆ ಅಶ್ವ ಹೇಳಿದ್ರೆ ಕುದುರೆ. ನಳನಷ್ಟು ವೇಗವಾಗಿ ಕುದುರೆ ಸವಾರಿ ಮಾಡಲಿಕ್ಕೆ ಇಬ್ಬರಿಂದ ಮಾತ್ರ ಸಾಧ್ಯ. ಒಂದು ಇಂದ್ರ, ಮತ್ತೊಬ್ಬ ಅಗ್ನಿ. ಈ ಇಬ್ಬರನ್ನು ಬಿಟ್ಟರೆ ಬೇರೆ ಯಾರು ಕೂಡ ಕುದುರೆಯ ರಥವನ್ನು ಅಷ್ಟು ವೇಗವಾಗಿ ಚಲಿಸಲಿಕ್ಕೆ ಸಾಧ್ಯ ಇಲ್ಲ. ಮತ್ತೊಬ್ಬ ಸೂರ್ಯ. ಸೂರ್ಯ, ಇಂದ್ರ, ಅಗ್ನಿ ಈ ಮೂವರನ್ನು ಬಿಟ್ಟರೆ ಬೇರೆ ಯಾರಿಗೂ ಕೂಡ ಕುದುರೆಯ ರಥವನ್ನು ಅಷ್ಟು ವೇಗವಾಗಿ ಚಾಲನೆ ಮಾಡಲಿಕ್ಕೆ ಆಗುದಿಲ್ಲ. ಇದು ಅಶ್ವವಿದ್ಯೆ. ಇವ ಮನಸ್ಸಲ್ಲಿ ಎಣಿಸಿದ್ರೆ ಸಾಕು, ಆ ಕುದುರೆಯನ್ನು ಎಣಿಸಿಕೊಂಡು ನೂದೇಟು ಪೋ ಅಂತ, ಹಂಡ್ರೆಡ್ ಕಿಲೋಮೀಟರ್ಸ್ ಪರ್ ಅವರ್, ನೂದೇಟು ಪೋಲ ನೂತ್ತೈವೇಟು ಪೋಲ ಅಂತ ಒಮ್ಮೆ ಎಣಿಸಿದ್ರೆ ಸಾಕು, ಆ ಕುದುರೆ ಅಷ್ಟು ಸ್ಪೀಡ್ ಆಗಿ ಹೋಗ್ತಾ ಇದೆ. ಹಾಗಾದ್ರೆ ಇಂತಹ ಸಂದರ್ಭದಲ್ಲಿ ಅಂತಹ ಅಶ್ವವಿದ್ಯೆ ನಳನಿಗೆ ಇತ್ತು, ಅಕ್ಷವಿದ್ಯೆ ಹೇಗೆ ಪುಷ್ಕರನಿಗೆ ಇತ್ತು ಅಂಥದ್ದೇ ವಿದ್ಯೆ ಋತುಪರ್ಣನಿಗೆ ಇತ್ತು. ಇವನಿಗೆ ಇವರಿಗಿಬ್ಬರಿಗೆ ಫ್ರೆಂಡ್ಶಿಪ್ ಆಗ್ತದೆ, ಗೆಳೆತನ ಬೆಳೀತದೆ. ಇವ ಸುಳ್ಳು ಹೇಳ್ತಾನೆ ನಾನು ಭಾವುಕ ಅಂತ, ಸತ್ಯ ಹೇಳುವುದಿಲ್ಲ ಅವ. ಕೊನೆಗೆ ಈ ಋತುಪರ್ಣ ನಳಚಕ್ರವರ್ತಿಯ ಸಾಮಂತ ರಾಜ, ಇದೆಲ್ಲ ಕೊನೆಗೆ ದೊಡ್ಡ ಕತೆ ಉಂಟು. ಕೊನೆಗೆ ಒಂದು ವಿಷಯ ಬರ್ತದೆ. ಏನು ಅಂತ ಹೇಳಿದ್ರೆ, ಆ ಋತುಪರ್ಣನ ಹತ್ತಿರದ ದೇಶ ಚೇದಿ ರಾಜ್ಯ. ಅಲ್ಲಿ ಒಂದು ಅನೌನ್ಸ್ಮೆಂಟ್ ಆಗ್ತದೆ. ಆ ರಾಜನ ಮಗಳಾದಂತಹ ದಮಯಂತಿಗೆ ಸ್ವಯಂವರ ಅಂತ. ಮೊದಲೊಂದು ಸ್ವಯಂವರ ಆಗಿದೆ, ಪುನಃ ಸ್ವಯಂವರ ಅಂತ. ದಮಯಂತಿಯ ಪುನಃ ಸ್ವಯಂವರ ಅಂತ. ಸ್ವಯಂವರ ಅಂತ ಹೇಳಿದ ಮೇಲೆ ಒಂದು ಕಂಡೀಷನ್, ಒಂದು ಷರತ್ತು ಹಾಕ್ಬೇಕು. ಹಾಗಾದ್ರೆ ಈ ಸ್ವಯಂವರದ ಕಂಡೀಷನ್ ಏನು ಅಂತ ಹೇಳಿದ್ರೆ, ಅಗ್ನಿಯ ಸಹಾಯ ಇಲ್ಲದೆ ಅಡಿಗೆ ಮಾಡಬೇಕು. ಕುಕ್ಕು ವಿದೌಟ್ ಫೈರ್. ಇದು ನಮ್ಮ ಮಕ್ಕಳಿಗೆಲ್ಲ ನಾವು ನೋಡಿದ್ವಿ. ಮಕ್ಕಳಿಗೆ ಕಾಂಪಿಟಿಷನ್ ಸಿಗ್ತದೆ, ಕುಕ್ ವಿದೌಟ್ ಫೈರ್. ನಾವೆಲ್ಲ ಮಕ್ಕಳಿಗೆ ಮಾಡಿಕೊಡ್ತೇವೆ, ತಾಯಿಯೇ ಮಾಡುದು, ಪಚ್ಚೋಡಿ ಮಾಡಿ ಕೊಡ್ತಾಳೆ, ಚರ್ಮುರಿ ಮಾಡಿ ಕೊಡ್ತಾಳೆ. ಆ ಮಗುವೆ ಮಾಡಿದ್ರು ಅಂತ ಹೇಳಿ ಲೋಟೆ ತಟ್ಟೆ ಬಾಟೆ ಎಲ್ಲ ಪ್ರೈಸ್ ಸಿಗುವಂಥದ್ದು ನಾವು ನೋಡಿದ್ದೇವೆ. ಅದಕ್ಕೆ ಚರ್ಮುರಿಗೆ ಅಗ್ನಿ ಬೇಡ, ಚರ್ಮುರಿ ಮಾಡ್ಲಿಕ್ಕೆ ಗ್ಯಾಸ್ ಬೇಕಾ? ಬೇಡ. ತೆಕ್ಕರೆಯ ಪಚ್ಚೋಡಿ ಮಾಡ್ಲಿಕ್ಕೆ ಗ್ಯಾಸ್ ಬೇಕಾ? ಬೇಡ. ಮಾವಿನಕಾಯಿಯ ಪಚ್ಚೋಡಿ ಮಾಡ್ಲಿಕ್ಕೆ ಗ್ಯಾಸ್ ಬೇಕಾ? ಬೇಡ. ಇದೆಲ್ಲ ಫುಡ್, ಕುಕ್ ವಿದೌಟ್ ಫುಡ್. ಆದ್ರೆ ಮೆನು ಕೊಟ್ರೆ ಅಗ್ನಿಯ ಸಹಾಯ ಇಲ್ಲದೆ ದೋಸೆ ಬೇಕಲೆ ಅಂತ ಹೇಳ್ತೇನೆ, ಆಗ್ತದ? ಅಗ್ನಿ ಇಲ್ಲದೆ ಪತ್ರೋಡೆ ಮಲ್ಪಲೆ ಅಂತ ಹೇಳ್ತೇವೆ, ಅಗ್ನಿ ಇಲ್ಲದೆ ಮೂಡೆ ಮಾಡಿ ಅಂತ ಹೇಳ್ತೇವೆ, ಸಾಧ್ಯವೇ? ಅಗ್ನಿ ಇಲ್ಲದೆ ಚಕ್ಕುಲಿ ಮಾಡಿ ಅಂತ ಹೇಳ್ತೇವೆ, ಆಗುದಿಲ್ಲ. ಕಾಯಿಸ್ಲಿಕ್ಕೂ ಅಗ್ನಿ ಬೇಕು. ಹಾಗಾದ್ರೆ ಚೇದಿ ರಾಜ ಮೆನು ಕೊಡ್ತಾನೆ, ಎಲ್ಲರೂ ಬರ್ತಾರೆ, ಅಗ್ನಿಯ ಸಹಾಯ ಇಲ್ಲದೆ ನಾನು ಮಾಡ್ತೇನೆ. ಅವರೆಲ್ಲ ಎಣಿಸಿದು ಚರ್ಮುರಿ ಮಲ್ಪೊಲಿ ಅಂತ ಹೇಳಿ ಬಂದ. ಆದ್ರೆ ಅಲ್ಲಿ ಮೆನು ಉಂಟು, ದೋಸೆ, ಪತ್ರೊಡೆ, ಇಡ್ಲಿ, ಮೂಡೆ ಎಲ್ಲ. ಇದನ್ನು ಅಗ್ನಿ ಇಲ್ಲದೆ ಮಾಡ್ಲಿಕ್ಕೆ ಆಗ್ತದೆ? ಆಗುದಿಲ್ಲ. ಎಲ್ಲರೂ ಹಿಂದೆ ಹೋಗ್ತಾರೆ. ಆಗ ಉಳಿದವನೇ ಈ ಬಾಹುಕ. ಬಾಹುಕ ಎಲ್ಲ ಸುಖಾಂತ್ಯ ಆಗ್ತದೆ, ಋತುಪರ್ಣನಿಗೆ ಗೊತ್ತಾಗ್ತದೆ. ಸತ್ಯ ಹೇಳು ನೀನು, ಹೇಗೆ ಗೊತ್ತಾಗುವುದು ಅಂತ ಹೇಳಿದ್ರೆ, ಈ ಚೇದಿ ರಾಜ್ಯಕ್ಕೆ ಹೋಗ್ಲಿಕ್ಕೆ ನಳ ತಯಾರು ಮಾಡುವಾಗ ಋತುಪರ್ಣನಿಗೆ ಒಂದು ಅರ್ಜೆಂಟ್ ಕೆಲಸ ಸಿಗ್ತದೆ. ಅವ ಹೇಳ್ತಾನೆ, ಈಗ ಉದಾಹರಣೆ, ಇದ್ದೆಡ್ದಿದ್ದೇನೆ ಬೆಂಗಳೂರಿಗೆ ಹೋಡು, ಎರಡು ಗಂಟೆ ಮುಟ್ಟೋಡು ಅಂತ ಹೇಳಿದ್ರೆ ಆಗ್ತದ? ಬೆಂಗಳೂರಿಗೆ ಎಷ್ಟು ಹೋದ್ರೂ ಕೂಡ ಒಂದು ನಾಲ್ಕು ಗಂಟೆ ಬೇಡ, ಕಾರಲ್ಲಿ ಹೋದ್ರು ಕೂಡ. ಹಾಗಾದ್ರೆ ಇಂತಹ ಸಂದರ್ಭದಲ್ಲಿ ಆಗುದಿಲ್ಲ, ಅದು ನಾಲ್ಕು ಗಂಟೆ ಸಾಕಾಗುದಿಲ್ಲ, ಐದು ಗಂಟೆ ಬೇಕೇ ಬೇಕು. ಯಾರು ಎರಡು ಗಂಟೆ ಇಡಬಹುದು ಅಂತ ಹೇಳಿದ್ರೆ ಇಂತಹ ಸ್ಥಿತಿ ಋತುಪರ್ಣನಿಗೆ ಬರ್ತದೆ. ಆಗ ನಳ ಹೇಳ್ತಾರೆ, ನಿಮ್ಮನ್ನು ಮುಟ್ಟಿಸುವಲ್ಲಿಗೆ ನಾನು ಸಮಯಕ್ಕೆ ನಾನು ಮುಟ್ಟಿಸ್ತೇನೆ, ಆದ್ರೆ ನನಗೆ ನೀವೊಂದು ಸಹಾಯ ಮಾಡಬೇಕು, ಮತ್ತೆ ಕೇಳ್ತೇನೆ ಅಂತ ಹೇಳ್ತಾರೆ. ಆಯ್ತು ಅಂತ ಹೇಳ್ತಾನೆ. ಋತುಪರ್ಣ ಅವನ ರಥವನ್ನು ಏರ್ತಾನೆ. ಎಂತದೇ ಇರಲಿ, ಒಮ್ಮೆ ಪ್ರಯತ್ನ ಮಾಡಿ ನೋಡುವ, ನಂಗೆ ಅರ್ಜೆಂಟ್ ಸೂರ್ಯೋದಯಕ್ಕಿಂತ ಮುಂಚೆ ಅಲ್ಲಿ ಮುಟ್ಲೇಬೇಕು, ಇವ ನಾನು ಮುಟ್ಟಿಸ್ತೇನೆ ಅಂತ ಹೇಳ್ತಾನೆ. ನಿಜವಾಗಿ ಸಾಧ್ಯ ಇಲ್ಲ, ಒಮ್ಮೆ ಪ್ರಯತ್ನ ಮಾಡಿ ನೋಡುವ.
ಹೋದಲ್ಲಿವರೆಗೆ ಹೋಗುವ ಅಂತ ಹೇಳಿ ಋತುಪರ್ಣನ ರಥವನ್ನು ಏರ್ತಾನೆ. ಆಗ ಹೇಳಿದ ಹಾಗೆ ಇಂದ್ರನ ಅಗ್ನಿಯ ಅನುಗ್ರಹದಿಂದ ಇವನಿಗೆ ಅಗ್ನಿಯ ಸಹಾಯ ಇಲ್ಲದೆ ಅಡಿಗೆ ಮಾಡಲಿಕ್ಕೆ, ಮತ್ತೆ ದೇವೇಂದ್ರನ ಅನುಗ್ರಹದಿಂದ ನೀನು ನನ್ನಷ್ಟೇ ವೇಗವಾಗಿ ರಥ ಚಲಾವಣೆ ಮಾಡುವಂತಹ ಯೋಗ್ಯತೆ ನಿನಗೆ ಬರಲಿ ಅಂತ ದೇವೇಂದ್ರನ ಅನುಗ್ರಹ. ಹೀಗೆ ಅವನಿಗೆ ವರದಾನ ಇತ್ತು. ರಥದಲ್ಲಿ ಹೋಗ್ತಾ ಇದ್ದಾರೆ, ಋತುಪರ್ಣನ ಕರ್ಚಿಪು ಕೆಳಗೆ ಬೀಳ್ತದೆ. ಆಗ ಋತುಪರ್ಣ ಹೇಳ್ತಾನೆ, ಒಮ್ಮೆ ಕಾರನ್ನು ನಿಲ್ಲಿಸು, ರಥವನ್ನು ನಿಲ್ಲಿಸು, ನನ್ನ ಕರ್ಚಿಪು ಬಿತ್ತು, ಅದನ್ನು ತಗೊಳ್ತೇನೆ ಅಂತ ಹೇಳುವಾಗ ಬಾಹುಕ ಹೇಳ್ತಾನೆ, ನೂರು ಯೋಜನ ಮೈಲಿ ನಾವು ಎದುರು ಬಂದಾಯಿತು, ಒಂದು ಖರ್ಚು ಬೀಳ್ಲಿಕ್ಕೆ ಒಂದು ಸೆಕೆಂಡ್ ಸಾಕು, ಒಂದು ಸೆಕೆಂಡಲ್ಲಿ ನೂರು ಕಿಲೋಮೀಟರ್ ನೂರು ನೂರು ಯೋಜನ ಮುಂದೆ ಬಂದಾಗಿದೆ. ಕೆಳಗೆ ನೋಡ್ತಾನೆ, ಹೌದು ವಿಷಯ, ನೂರು ಯೋಜನ ಬಂದಾಗಿದೆ. ನಿಲ್ಲಿಸ್ತಾನೆ ರಥವನ್ನು. ಸತ್ಯ ಹೇಳು, ನೀನು ರಥ ಹೀಗೆ ಚಲಾವಣೆ ಮಾಡುವುದು ಅಂತ ಹೇಳಿದ್ರೆ ಇಬ್ಬರಿಂದ ಮಾತ್ರ ಸಾಧ್ಯ, ಒಂದು ದೇವೇಂದ್ರ, ಒಂದು ನಳ. ದೇವೇಂದ್ರ ಇಲ್ಲಿ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಸತ್ಯ ಹೇಳು ಅಂತ ಹೇಳುವಾಗ ಸುಳ್ಳು ಹೇಳ್ತಾನೆ, ಕೋಲಾರ ಹಿಡಿದು ಕೇಳ್ತಾನೆ, ಸತ್ಯ ಹೇಳು, ನೀನು ನಳ ಹೌದಾ ಅಲ್ವಾ ಅಂತ ಹೇಳಿದಾಗ ನಡೆದಂತಹ ಘಟನೆಯನ್ನು ಹೇಳ್ತಾನೆ. ಋತುಪರ್ಣನಿಗೂ ದುಃಖ ಆಗ್ತದೆ. ಆಗ ನಿನ್ಗೆ ಏನಾದ್ರೂ ಕೊಡಬೇಕು ಅಂತ ಹೇಳಿದಾಗ ನಳ ಕೇಳ್ತಾನೆ, ನನ್ಗೆ ಅಶ್ವವಿದ್ಯೆ ಉಂಟು, ನಿನಗೆ ಅಕ್ಷವಿದ್ಯೆ ಉಂಟು, ನನ್ನ ಅಶ್ವವಿದ್ಯೆಯನ್ನು ನಿನಗೆ ಕಲಿಸ್ತೇನೆ, ನಿನ್ನ ಅಶ್ವವಿದ್ಯೆಯನ್ನು ನನಗೆ ಕಲಿಸು ಅಂತ ಅವರೊಂದು ಅಗ್ರಿಮೆಂಟ್ ಮಾಡ್ತಾರೆ. ನಳ ತನ್ನ ಅಶ್ವವಿದ್ಯೆಯನ್ನು ಋತುಪರ್ಣನಿಗೆ ಕಲಿಸ್ತಾನೆ. ಋತುಪರ್ಣ ಅಕ್ಷವಿದ್ಯೆಯನ್ನು ಅಂದ್ರೆ ಕಣ್ಣಿನಿಂದ ಎಲ್ಲ ಕಾಣುವಂಥದ್ದು ಅದನ್ನು ನಳನಿಗೆ ಕಲಿಸ್ತಾನೆ. ಕಲಿಸಿ ವಿಶೇಷವಾಗಿ ಆ ದಮಯಂತಿಗೆ ಹೋಗಿ ಅಗ್ನಿಯ ಸಹಾಯ ಇಲ್ಲದೆ ಆ ಚೇದಿರಾಜ ಹೇಳಿದಂತ ಎಲ್ಲ ಅಡುಗೆಯನ್ನು ಮಾಡಿ ಆ ವಿಶೇಷವಾಗಿ ದಮಯಂತಿಯ ಪುನಃ ಸ್ವಯಂವರ ಆಗ್ತಾನೆ. ಸ್ವಯಂವರ ಆಗಿ ಋತುಪರ್ಣನ ಒಟ್ಟಿಗೆ ಪುನಃ ಪುಷ್ಕರಣ ಪುಷ್ಕರಣ ಬಾಗಿಲಿಗೆ ಬಂದು ಪಗಡೆಯಾಟಕ್ಕೆ, ಲಲ್ಕಾರ್ಣ ಅಂತ ಹಿಂದಿಯಲ್ಲಿ ಹೇಳ್ತೇವೆ ನಾವು, ಪಗಡೆಯಾಟ ಆಟಕ್ಕೆ ಆಹ್ವಾನ ಕೊಡ್ತಾರೆ. ನೀನು ಆಣುಮಗೆ ಅಂತ ಅಂಡ ಇಟ್ಟವನಂಬೆ ಪಗಡೆ ಆಟಕ್ಕೆ ಅಂತ ಕೇಳಿದಾಗ ಅದೇ ರೂಲ್ಸ್ ಪುಷ್ಕರನಿಗೂ ಅನ್ವಯ ಆಗ್ತದೆ. ಪಗಡೆ ಆಟಕ್ಕೆ ಕರೆಯುವಾಗ ಬರುಲಿ ಬರುದಿಲ್ಲ ಅಂತ ಹೇಳಿದ್ರೆ ಹೇಳಿ ಬರ್ಲೇಬೇಕಾದಂತ ಅನಿವಾರ್ಯತೆ ಪುಷ್ಕರನಿಗೂ ಬರ್ತದೆ. ಪುಷ್ಕರ ಪಗಡೆ ಆಟಕ್ಕೆ ಕೂತ್ಕೊಳ್ಳುವಾಗ ಏನು ಅವನ ತಂತ್ರವಿದ್ಯೆಯನ್ನು ಮಾಡ್ತಾನೆ, ಅದಕ್ಕಿಂತ ಜಾಸ್ತಿ ತಂತ್ರವಿದ್ಯೆಯನ್ನು ಅಶ್ವವಿದ್ಯೆಯನ್ನು ನಳ ಮಾಡ್ತಾನೆ. ಋತುಪರ್ಣ ಕಲಿಸಿದ್ದಾನೆ ಅವನಿಗೆ. ಆದ್ರಿಂದ ಪುಷ್ಕರ ಸೋಲ್ತಾನೆ, ಕಳ್ಕೊಂಡದ್ದನ್ನೆಲ್ಲ ಅವ ಪಡಿತಾನೆ ನಳ. ಇದು ಶನಿಯ ಮಾಯಾದಿಂದ ನಳನಿಗೆ ಬಂದಂತಹ ಗ್ರಹಚಾರ. ಆದ್ರಿಂದ ಶನಿ ಯಾರನ್ನೂ ಬಿಡ್ಲಿಲ್ಲ, ಎಲ್ಲರಿಗೂ ಕೂಡ ಪೀಡೆ ಕೊಟ್ಟಿದ್ದಾನೆ. ಪೀಡೆ ಕೊಟ್ಟ ನಂತರ ಸುಖಾಂತ್ಯವನ್ನು ಕಾಣಿಸಿದ್ದಾನೆ. ನಳನ ಹೇಗೆ ಸಂಸಾರದಲ್ಲಿ ಸುಖಾಂತ್ಯ ಆಯಿತು, ಕೃಷ್ಣನ ರಾಮನ ಸಂಸಾರದಲ್ಲೂ ಕೂಡ ಸುಖಾಂತ್ಯ ಆಗ್ತದೆ. ಆದ್ರಿಂದ ಶನಿಯ ಆರಾಧನೆ ಮಾಡಿದರೆ ಎಲ್ಲ ಗ್ರಹಚಾರವನ್ನು ಕೂಡ ಶನಿದೇವ ಪರಿಹರಿಸಿ ಕೊನೆಗೆ ಇಷ್ಟಾರ್ಥ ಸಿದ್ಧಿಯನ್ನು ಆ ಶನಿದೇವ ಮಾಡ್ತಾನೆ ಅಂತ ಹೇಳಿ ಆ ವಿಕ್ರಮಾದಿತ್ಯನ ಕಥೆ ಮೂಲಕವಾಗಿಯೂ ಕೂಡ ನಮಗೆ ತಿಳಿಸಿದ್ದಾರೆ. ಆದ್ರಿಂದ ಭಕ್ತಾದಿಗಳೆಲ್ಲರೂ ಅನನ್ಯವಾದಂತಹ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿದಂತಹ ನವಗ್ರಹ ಸಹಿತನಾದಂತಹ ಶನಿಶ್ಚರನ ಆರಾಧನೆಯನ್ನು ಪರಮಾತ್ಮ ಸಂತೋಷದಿಂದ ಸ್ವೀಕರಿಸಿ ಎಲ್ಲರ ಸಂಸಾರಕ್ಕೆ ಬಂದಿರುವಂತಹ ಎಲ್ಲ ಶನಿದೋಷಗಳನ್ನೆಲ್ಲ ಪರಿಹರಿಸಿ, ನವಗ್ರಹ ದೋಷಗಳನ್ನೆಲ್ಲ ಪರಿಹರಿಸಿ, ಅವರವರ ಮನೋಕಾಮನೆಗಳನ್ನೆಲ್ಲ ಕಾಲಕಾಲಕ್ಕೆ ಕೈಗೂಡಿಸಿಕೊಟ್ಟು ಎಲ್ಲರಿಗೂ ಕೂಡ ಮನೆಯಲ್ಲಿ ಕ್ಷೀರಾನ್ನ ಭೋಗ ಯೋಗ ಭಾಗ್ಯವನ್ನು ಒದಗಿಸಿಕೊಟ್ಟು ಮಂಜುನಾಥನ ಸನ್ನಿಧಾನದಲ್ಲಿ ಶನಿಶ್ಚರನ ಆರಾಧನೆ ಮಾಡಿದ್ರಿಂದ ಪರಮಾತ್ಮ ನಮ್ಮನ್ನು ಉದ್ಧರಿಸಿದ್ದಾನೆ ಅನ್ನುವಂತಹ ಅಮೃತವಾಕ್ಯದ ವಚನವನ್ನು ಭಕ್ತರ ನಾಲಿಗೆಯಲ್ಲಿ ದೇವರು ಭರಿಸಿಕೊಟ್ಟು ಸರ್ವರಿಗೂ ಶನಿದೇವ ಸನ್ಮಂಗಲವನ್ನು ಉಂಟು ಮಾಡಲಿ ಅಂತ ಪ್ರಾರ್ಥಿಸಿಕೊಂಡು ಮಹಾಪೂಜೆಯನ್ನು ಮುಂದುವರಿಸುವಂತದ್ದು. ಎಲ್ಲರೂ ಎದ್ದು ನಿಂತುಕೊಳ್ಳಿ.